ಪ್ರಭುವೇ, ನನ್ನ ದೇವರೇ, ನೀನೆಲ್ಲಾ ಶಕ್ತಿ ಮತ್ತು ಬೆಳಕಿನ ಮೂಲ. ವಿನಯದಿಂದ ಮತ್ತು ತೆರೆದ ಹೃದಯದಿಂದ ನಾನು ನಿನ್ನ ಸನ್ನಿಧಿಗೆ ಬರುತ್ತಿದ್ದೇನೆ. ಈ ಭಯ ಮತ್ತು ಅನಿಶ್ಚಿತತೆಯಿಂದ ತುಂಬಿರುವ ಲೋಕದಲ್ಲಿ ನನ್ನ ದೃಷ್ಟಿ ನಿನ್ನ ಮೇಲೆಯೇ ಇರಲಿ. ನೀನೇ ನನ್ನ ಬಂಡೆ, ನನ್ನ ಆಶ್ರಯ ಮತ್ತು ನನ್ನ ನಿತ್ಯದ ನಿರೀಕ್ಷೆ. ನಿನ್ನ ಪವಿತ್ರಾತ್ಮನಿಂದ ನನ್ನನ್ನು ತುಂಬು. ಭಯವು ನನ್ನ ಹೃದಯವನ್ನು ಆಳದಂತೆ ಮಾಡು. ಪ್ರತಿದಿನವೂ ನಿನ್ನ ಶಾಂತಿ ನನ್ನೊಳಗೆ ವಾಸವಾಗಿರಲಿ, ನಿನ್ನ ಇಚ್ಛೆಯಂತೆ ನಡೆಯುವುದನ್ನು ನನಗೆ ಕಲಿಸು. ಪರಲೋಕ ಪಿತನೇ, ಜೀವನದ ಬಿರುಗಾಳಿಗಳನ್ನು ಧೈರ್ಯದಿಂದ ಮತ್ತು ಭರವಸೆಯಿಂದ ಎದುರಿಸಲು ಶಕ್ತಿಯನ್ನು ಕೊಡು. ನಾನು ದುರ್ಬಲನಾಗುವಾಗ ನನ್ನ ದುರ್ಬಲತೆಯಲ್ಲೇ ನಿನ್ನ ಶಕ್ತಿ ಪರಿಪೂರ್ಣವಾಗುತ್ತದೆ ಎಂಬುದನ್ನು ನೆನಪಿಸು. ನನ್ನ ಜೀವನ ನಿನ್ನ ಪ್ರೀತಿಯಲ್ಲಿ ಆಳವಾಗಿ ಬೇರೂರಲಿ, ಪರೀಕ್ಷೆಯ ಗಾಳಿ ಬೀಸಿದರೂ ನಾನು ಕದಲದಂತೆ ಇರಲಿ. ಕಣಿವೆಯಲ್ಲಿಯೂ ಬೆಟ್ಟದ ಮೇಲೆಯೂ ಕತ್ತಲೆಯಲ್ಲಿಯೂ ಬೆಳಕಿನಲ್ಲಿಯೂ ನೀನು ಸದಾ ನನ್ನೊಡನೆ ಇರುವೆ ಎಂದು ನೆನಪಿಸು. ಪ್ರಭು ಯೇಸು ಕ್ರಿಸ್ತನೇ, ನೀನು ನೀರಿನ ಮೇಲೆ ನಡೆದವನು, ಬಿರುಗಾಳಿಯನ್ನು ಶಮನಗೊಳಿಸಿದವನು. ನನ್ನ ಜೀವನದ ದಾರಿಯಲ್ಲಿ ನನ್ನೊಡನೆ ನಡೆ. ನನ್ನ ಹೆಜ್ಜೆಗಳು ತತ್ತರಿಸಿದಾಗ ನಿನ್ನ ಶಕ್ತಿಯುತ ಕೈಯಿಂದ ನನ್ನನ್ನು ಹಿಡಿದು ನಿಲ್ಲಿಸು. ಏಕಾಂತ ಮತ್ತು ದುಃಖ ನನ್ನನ್ನು ಆವರಿಸಿದಾಗ ನನ್ನ ಹೃದಯಕ್ಕೆ ನೀನು ಹೇಳು, ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ನಿನ್ನ ಶಾಂತಿ ನನ್ನ ಮನಸ್ಸು ಮತ್ತು ಹೃದಯವನ್ನು ಕಾಪಾಡಲಿ. ನಿನ್ನ ಸನ್ನಿಧಿ ಪ್ರತಿದಿನವೂ ನನಗೆ ಶಕ್ತಿ ಮತ್ತು ಸಾಂತ್ವನವಾಗಿರಲಿ. ನಂಬಿಗಸ್ತ ದೇವರೇ, ನನ್ನ ಯೋಜನೆಗಳು, ಹೋರಾಟಗಳು ಮತ್ತು ಭವಿಷ್ಯವನ್ನು ನಿನ್ನ ಕೈಗಳಲ್ಲಿ ಇಡುತ್ತಿದ್ದೇನೆ. ನಿನ್ನ ಪವಿತ್ರಾತ್ಮನ ಮೂಲಕ ನನ್ನನ್ನು ದಾರಿ ತೋರಿಸು. ನನ್ನ ಎಲ್ಲ ಕೃತ್ಯಗಳು ನಿನ್ನ ನಾಮಕ್ಕೆ ಮಹಿಮೆಯನ್ನು ತರಲಿ. ನನ್ನ ಜೀವನವು ಧೈರ್ಯ, ಪ್ರೀತಿ ಮತ್ತು ಜೀವಂತ ವಿಶ್ವಾಸದ ಸಾಕ್ಷಿಯಾಗಿರಲಿ. ಒಂದು ದಿನ ನಾನು ನಿನ್ನ ಮುಖವನ್ನು ಮುಖಾಮುಖಿಯಾಗಿ ನೋಡುವ ತನಕ ವಿನಯದಿಂದ ಮತ್ತು ನಂಬಿಕೆಯಿಂದ ನಿನ್ನೊಂದಿಗೆ ನಡೆಯಲು ನನಗೆ ಸಹಾಯ ಮಾಡು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೆನ್.